ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಇನ್ನು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಂಡ್ರೆ ಆ್ಯಕ್ಚುಲಿ ನಾವು ವಿಡಿಯೋ ಪೋಸ್ಟ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ತಕ್ಷಣ ವಿಡಿಯೋಸ್ ನೋಡಿ ನೀವು ತಕ್ಷಣ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋಗ್ಬಿಡುತ್ತೆ. ಔಟ್ ಆಫ್ ಸ್ಟಾಕ್ ಆಗೋದ್ಮೇಲೆ ಆ್ಯಕ್ಚುಲಿ ಮತ್ತೆ ರೀಸ್ಟಾಕ್ ಮಾಡ್ಸೋದಕ್ಕೆ ಕಷ್ಟ ಆಗುತ್ತೆ. ಸೊ ಆದಷ್ಟು ಬೇಗ ಇಷ್ಟ ಆದ ತಕ್ಷಣ ನೀವು ಬುಕ್ ಮಾಡ್ಕೊಂಬಿಡಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ನಾವು ಇವತ್ತಿಂದ ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ವಿಡಿಯೋಸ್ನ ಮಾಡ್ತಾ ಹೋಗ್ತೀವಿ. ಇವತ್ತಿಂದ ಸ್ಟಾರ್ಟ್ ಆಗಿ ಇನ್ನು ಹಬ್ಬದ ತನಕನೂ ನಮ್ಮದು ವರಮಹಾಲಕ್ಷ್ಮಿ ಫೆಸ್ಟಿವಲ್ ಆಫರ್ ನಡೀತಾ ಇರುತ್ತೆ. ಸೊ ಡೈಲಿ ಒಂದೊಂದು ನಾವು ಹೊಸ ಹೊಸ sarees ನ ನೀವು ತೋರಿಸ್ತಾನೆ ಇರ್ತೀವಿ. ನಮ್ಮ Mani Deepa Fashions ಚಾನಲ್ನ ನೋಡೋದು ಮಿಸ್ ಮಾಡಬೇಡಿ. ಡೈಲಿ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ಇನ್ನು ನಾವು ಇವತ್ತು ಆ್ಯಕ್ಚುಲಿ ಸೆಮಿ ಕಾಂಚೀವರಂ ಸಿಲ್ಕ್ sarees ನ ತೋರಿಸ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಮತ್ತೆ ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಕೂಡ ಕೊಡ್ತಾ ಇದೀವಿ. ತುಂಬಾನೇ ಚೆನ್ನಾಗಿದೆ sarees ಎಲ್ಲಾನು ಅಷ್ಟೇ, ಕಲರ್ಸು ಅಷ್ಟೇ, ತುಂಬಾ ಅಂದ್ರೆ ತುಂಬಾನೇ ಸೂಪರ್ ಆಗಿರೋ ಕಲರ್ಸ್ ಇದೆ. ಇವತ್ತು ನಾವು ಸೆಮಿ ಕಾಂಚೀವರಂ ಸಿಲ್ಕ್ sarees ನ ತೋರಿಸ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾನೇ ಆಸಮ್ ಆಗಿದೆ ಕಲೆಕ್ಷನ್ಸ್ ಎಲ್ಲಾನು. ಕಲರ್ಸು ಅಷ್ಟೇ ತುಂಬಾನೇ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಸೊ ಆದಷ್ಟು ಬೇಗ ಇಷ್ಟ ಆದ ತಕ್ಷಣ ಬುಕ್ ಮಾಡ್ಕೊಳ್ಳಿ. ಮತ್ತೆ ಪ್ರೈಸ್ ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಅಲ್ಲಿದೆ. ಈ ಪ್ರೈಸ್ನ ಲಾಸ್ಟಲ್ಲಿ ಹೇಳ್ತೀವಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ನೋಡಿ. ನೀವು ಸ್ಕಿಪ್ ಮಾಡಿಬಿಟ್ರೆ ನಿಮಗೆ ಪೂರ್ತಿ ಇನ್ಫಾರ್ಮೇಶನ್ ಸಿಗೋದಿಲ್ಲ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ನೋಡಿ ಇವತ್ತಿನ ಕಲೆಕ್ಷನ್ಸ್ ನೋಡಿ, ಆಕ್ಚುಲಿ ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ ಕಲರು. ನೋಡಿ blue, royal blue and wine combination ತುಂಬಾನೇ ಚೆನ್ನಾಗಿದೆ. ನೋಡಿ ಬಾರ್ಡರ್ ನೋಡಿ, ಮ್ಯಾಂಗೋ ಡಿಸೈನ್ಸ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾ ರಿಚ್ ಲುಕ್ ಕೊಡುತ್ತೆ. ನೋಡಿ ಇದು ಈ ತರ ಬುಟಾಸ್ ಬಂದಿದೆ, saree ಫುಲ್ ಓವರ್ ಆಲ್ ಈ ತರ ಬುಟಾಸ್ ಬಂದಿದೆ. ಮತ್ತೆ ಈ saree ನೋಡಿ ಈ ತರ ಬರುತ್ತೆ. ಈ saree ಗೆ ಬ್ಲೌಸು ಆಕ್ಚುಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಈಗ ನಾವು ಬಾರ್ಡರ್ ಕಲರೇ ಬ್ಲೌಸ್ ಬರುತ್ತೆ. ನೋಡಿ saree ಗೆ ಈ ಕಲರ್ ಬ್ಲೌಸ್ ಬರುತ್ತೆ, ಮತ್ತೆ ಪಲ್ಲು ಈ ತರ ಬರುತ್ತೆ. ನೋಡಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇಷ್ಟ ಆದ ತಕ್ಷಣ ನನಗೆ ಸ್ಕ್ರೀನ್ ಶಾಟ್ ಕಳಿಸ್ಬಿಡಿ. ಮತ್ತೆ ಪ್ರೈಸ್ ಕೂಡ ತುಂಬಾ ಅಂದ್ರೆ ತುಂಬಾ ಕಡಿಮೆ ಇದೆ. ಆಕ್ಚುಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದ್ರೆ ನೀವೇ ಥಿಂಕ್ ಮಾಡಿ ಎಷ್ಟು ಕಡಿಮೆ ಪ್ರೈಸಿಗೆ ನಾವು ಕೊಡ್ತಾ ಇದ್ದೀವಿ ಅಂತ. ನಿಮ್ಗಂತೂ ಆಲ್ಮೋಸ್ಟ್ ನಿಮಗೆ WHOLESALE ಪ್ರೈಸಿಗೆ ಒಂದೊಂದು saree ನೇ ಒಂದು saree ತೊಗೊಂಡ್ರು ನಿಮ್ಗೆ WHOLESALE ಪ್ರೈಸ್ಗೆ ಸಿಗ್ತಾ ಇದೆ. ಸೊ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು beautiful bottle green and grey combination, grey colour border ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೋಡಿ ಇದು ಬುಟಾಸ್ ನೋಡಿ, ಬಾಕ್ಸ್ ಬುಟಾಸ್ ಕೊಟ್ಟಿದ್ದಾರೆ ಈ saree ಗೆ. Over all saree full box butas ಬಂದಿದೆ. ಮತ್ತೆ ಈ saree ಗೆ ಬ್ಲೌಸು ನೋಡಿ, ಈ ಥರ ಕಾಂಟ್ರಾಸ್ಟ್ ಕಲರಲ್ಲಿ ಬ್ಲೌಸ್ ಬಂದಿದೆ ಮತ್ತು ಈ ಥರ ಬಾರ್ಡರ್ ಬಂದಿದೆ. ಕಾಂಟ್ರಾಸ್ಟ್ ಕಲರಲ್ಲಿ ಬ್ಲೌಸ್ ಆ್ಯಂಡ್ ಬಾರ್ಡರ್ ಬಂದಿದೆ. saree ಅಂತೂ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಅಂತೂ ತುಂಬ ರಿಚ್ ಲುಕ್ ಕಾಣುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಓವರ್ ಆಲ್ saree ಹೇಳಬೇಕು ಅಂದರೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೋಡ್ತಾ ಇರ್ಬೋದು ನೀವು, ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿ, ಇದು ಒಂಥರ ಮೆಂತ್ಯ ಕಲರ್ ಅಂತಾರಲ್ಲ, ಮಸ್ಟರ್ಡ್ ಯೆಲ್ಲೋ, ಆ ಕಲರು, ಸ್ವಲ್ಪ ಗೋಲ್ಡನ್ ಮಸ್ಟರ್ಡ್ ಯೆಲ್ಲೋ ಇದೆ. ಇದಕ್ಕೂ ಇದು ವೈನ್ ಕಲರ್ ಕಾಂಬಿನೇಷನ್ ಬಂದಿದೆ. ಬಾರ್ಡರು ತುಂಬಾನೇ ಚೆನ್ನಾಗಿದೆ. saree ಫುಲ್ಲು ಲೈನ್ಸ್ ಆ್ಯಂಡ್ ಬುಟಾಸ್ ಎರಡೂ ಬಂದಿದೆ. ತುಂಬಾನೇ ರಿಚ್ ಲುಕ್ ಕೊಡುತ್ತೆ, ತುಂಬಾನೇ ಚೆನ್ನಾಗಿದೆ. ಇನ್ನು ಮೇಲ್ಗಡೆ ಬಾರ್ಡರ್ ಚಿಕ್ಕದಾಗಿ ಬಂದಿದೆ, ಕೆಳಗಡೆ ದೊಡ್ಡ ಬಾರ್ಡರ್ ಬಂದಿದೆ. ನೋಡಿ, ಈ saree ಗೆ ಬ್ಲೌಸು ಈ ಕಲರ್ ಕಾಂಟ್ರಾಸ್ಟ್ ಕಲರಲ್ಲೇ ಬ್ಲೌಸ್ ಬಂದಿದೆ. ಇನ್ನು ಪಲ್ಲು ಕಾಂಟ್ರಾಸ್ಟ್ ಕಲರಲ್ಲೇ ಈ ಥರ ರಿಚ್ ಆಗಿ ಬಂದಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಕಲರ್ ವೆರಿ ಬ್ಯೂಟಿಫುಲ್ ಕನಕಾಂಬ್ರ ಕಲರ್. ನೀವು ನೋಡ್ತಾ ಇರ್ಬೋದು ಎಷ್ಟು ಸೂಪರ್ ಆಗಿದೆ ಅಂತ. ನೋಡಿ, ತುಂಬಾನೇ ಚೆನ್ನಾಗಿದೆ. ಸೆಲ್ಫ್ ಕಲರ್ ಬಂದಿದೆ, ಕಾಂಟ್ರಾಸ್ಟ್ ಬಂದಿಲ್ಲ ಅಂದ್ರೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಸೆಲ್ಫ್ ಕಲರು ಕೂಡ ಈಗ ಟ್ರೆಂಡಿಂಗ್ ಅಲ್ಲೇ ನಡೀತಾ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವು ಬುಟ್ಟಾಸ್ ನೋಡ್ತಿರ್ಬೋದು ಎಷ್ಟು ಸೂಪರ್ ಆಗಿದೆ ಅಂತ. ನೋಡಿ, ತುಂಬಾನೇ ಚೆನ್ನಾಗಿದೆ. ಝರಿ ಕ್ವಾಲಿಟಿ ಆಗಿರ್ಬೋದು. ನೋಡಿ, ಝರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡಿ, ಇದಕ್ಕೆಲ್ಲ ಬ್ಲೌಸು ಆಕ್ಚುಲಿ ಸೆಲ್ಫೇ ಇರೋದ್ರಿಂದ ಸೆಲ್ಫೇ ಬರುತ್ತೆ. ನೋಡಿ, ಈ ತರ ಪಲ್ಲು ಬರುತ್ತೆ. ಪಲ್ಲು ಈ ತರ ಝರಿಯಲ್ಲಿ ಬರುತ್ತೆ. ಇನ್ನು ಬ್ಲೌಸು ಪ್ಲೈನೇ ಬರುತ್ತೆ. ಇದು ತುಂಬಾನೇ ಚೆನ್ನಾಗಿದೆ ಈ saree ಅಂತೂ. ಇದು ಆಕ್ಚುಲಿ ಒಂದೇ ಪೀಸ್ ಇತ್ತು ನಮಗೂ ಸಿಕ್ಕಿದ್ದು. ತುಂಬಾನೇ ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಮೂವಿಂಗ್ ಅಲ್ಲಿ ನಡೀತಾ ಇದೆ ಈ saree ಕೂಡ. ನೋಡಿ, ಇವತ್ತು ನಾವು ನಿಮಗೆ 4 ಕಲರ್ಸ್ನ ತೋರಿಸಿದೀವಿ. ನಾನು ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಗ್ರೀನ್, ಇದು actually golden yellow, actually golden mustard yellow, ಇದು ಕನಕಾಂಬ್ರ ಕಲರ್, ಆಮೇಲೆ ಬ್ಲೂ. ನಾವು ಈ 4 ಕಲೆಕ್ಷನ್ಸ್ನ ತೋರಿಸಿದ್ದೀವಿ. ಈ 4 ಕಲೆಕ್ಷನ್ ಕನ್ಫ್ಯೂಸ್ ಮಾಡ್ಕೋಬೇಡಿ, ಯಾಕಂದರೆ ನಾವು ಡೈಲಿ ವಿಡಿಯೋಸ್ ಹಾಕ್ತಾನೆ ಇರ್ತೀವಿ, ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ನೋಡಿ, ಈ 4 sarees ನ ನಾವು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀವಿ. ಈ 4 sarees ಗೂ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 1899 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ನಿಮಗೆ WHOLESALE ಪ್ರೈಸಲ್ಲೇ ಸಿಗ್ತಾ ಇದೆ sarees ಎಲ್ಲನೂ. ನಾವೆಲ್ಲ WHOLESALE ಪ್ರೈಸ್ಗೆ ನಿಮಗೆ ಕೊಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ sarees, ನೀವು ನೋಡ್ತಾ ಇರ್ಬೋದು. ಸೇಮ್ ಪ್ಯೂರ್ ಕಾಂಚೀವರಂ sarees ಥರನೇ ಕಾಣಿಸ್ತಿಲ್ವಾ ನಿಮಗೆ? ನೋಡಿ, ಝರಿ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ತುಂಬಾ ಚೆನ್ನಾಗಿದೆ. ನೀವು ಹೊರಗಡೆ ಎಲ್ಲಾನ ಶಾಪ್ಸಲ್ಲಿ ಏನಾದರೂ ಪರ್ಚೇಸ್ ಮಾಡಿದ್ರೆ ನಿಮಗೆ 2,500-3,000 ತನಕನೂ ಮಾರ್ತಿದ್ದಾರೆ. ಸೊ ನಾವು ನಿಮಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲೇ ಕೊಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ sarees ಎಲ್ಲನೂ. ಸೊ ಯಾರು ಕೂಡ ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಈ ನಮ್ಮ ಹತ್ರ ಲಿಮಿಟೆಡ್ ಸ್ಟಾಕ್ ಇದೆ ಮತ್ತು ಲಿಮಿಟೆಡ್ ಪೀರಿಯಡ್ ಆಫರ್ ಕೂಡ ಇದು. ಇಷ್ಟ ಆದ ತಕ್ಷಣ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.